Hi, hello, welcome and welcome back to our YouTube channel. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಇದ್ದವರಿಗೆ thank you so much subscribe ಮಾಡೋದಕ್ಕೆ, ಹಾಗೆ ನಮ್ಮ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಿಪ್ಪೋದಕ್ಕೆ. ಸೊ ಇವತ್ತಿನ ವೀಡಿಯೋ ಎಂತಪ್ಪ ಅಂದರೆ, ತಮ್ಲೈನ್ ಮತ್ತು ಟೈಟಲ್ ಕಂಡು ಗೊತ್ತಾಗಿರುತ್ತೆ. ಹೌದು, ಇವತ್ತು ನನಗೆ ಫೈವ್ ಮಂತಿದು ಸ್ಕ್ಯಾನಿಂಗ್ ಇತ್ತು. ಹೊರಟಿದೆ ಈಗ. ಸುನೀರ್ ಡ್ಯೂಟಿಗೆ ಹೋಗಿರೋ, ಒಂಬತ್ತು ಗಂಟೆಗೆ ರೆಡಿ ಆಗಿರೋ, ಬಂದು ಕರ್ಕೊಂಡು ಹೋತೆ ಅಂತ ಹೇಳಿರೋ. ಸೊ ಕರೆಕ್ಟ್ ರೆಡಿ ಆಗಿದೆ, ಅವರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಕುಂದಾಪುರದಲ್ಲ ಸ್ಕ್ಯಾನಿಂಗ್ ನನಗೆ ಇವತ್ತಿಪ್ಪುದು, ವಿಕ್ರಮ್ ಸ್ಕ್ಯಾನಿಂಗ್ ಸೆಂಟರಲ್ಲ, ಅಲ್ಲಿಗೆ ಹೋಯ್ಕೀಗ. ಸೊ ಈ ಸ್ಕ್ಯಾನಿಂಗ್ ತುಂಬ ಇಂಪಾರ್ಟೆಂಟ್. ಆಲ್ರೆಡಿ ಎರಡು ಸ್ಕ್ಯಾನಿಂಗ್ ಆಯಿತು, ಇದು ಮೂರನೇ ಸ್ಕ್ಯಾನಿಂಗ್ ಫೈವ್ ಮಂತಿದು. ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಯಾರೆಲ್ಲ ಪ್ರೆಗ್ನೆಂಟ್ ಇದ್ರಿ, ಫ ಯಾವ ಸ್ಕ್ಯಾನಿಂಗು ಮಿಸ್ ಮಾಡಬೇಡಿ, ಎಲ್ಲ ಸ್ಕ್ಯಾನಿಂಗು ಇಂಪಾರ್ಟೆಂಟೇ. ಸೊ ಫೈವ್ ಮಂತ್ ಸೆವೆಂತ್ ಅದೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತು. ಸೊ ಮಗುದು ಮೂಮೆಂಟ್ ಪ್ರತಿಯೊಂದು ಎಲ್ಲ ಗೊತ್ತಾಗ್ಬೋದು ಈಗನೇ. ಸೊ ಯಾರೂ ಮಿಸ್ ಮಾಡಬೇಡಿ. ನಾನು ಈಗ ಹೊರಟಿದ್ದೆ ಕಣ್ಕಬರ್ಕೀಗ. ಮಗು ಮೂಮೆಂಟ್ ಹೆಂಗಿತ್ತು ಏನೇ ಎಲ್ಲ ಕಣ್ಕಬರ್ಕೀಗ. ಸೊ ಸುನಿಯರಿಗೆ ವೆಯ್ಟ್ ಮಾಡ್ತಿದ್ದೆ, ಟೈಮ್ ಆಯಿತು, ಬತ್ರೀಗ. ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಹೋಗಿ ಮತ್ತೆ ಸಿಕ್ತೆ. ಸೊ ಎರಡು ಸ್ಕ್ಯಾನಿಂಗ್ ಆದ್ದು ಕ್ಲಿಪ್ಪಿಂಗ್ಸ್ ಇತ್ತು, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು. ಈ ವಿಡಿಯೋಗೆ ಆ್ಯಡ್ ಮಾಡ್ತೆ ಎರಡು ಸ್ಕ್ಯಾನಿಂಗ್ ಇದ್ದು. ಸೊ ಇದರಲ್ಲೇ ಕಾಣಿ ನೀವು. ಫಸ್ಟ್ ಮಂತ್ ಮತ್ತು ಸೆಕೆಂಡ್ ಮಂತ್ ಎರಡು ಟಿ ಟಿ ಇಂಜೆಕ್ಷನ್ ಇದ್ದಿತ್ತು ನನಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲ. ಇದು ಸೆಕೆಂಡ್ ಮಂತ್ ಇದು ನಾನು ಟಿ ಟಿ ಇಂಜೆಕ್ಷನ್ ತಗೊಂಡಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಿಪ್ಪುದು. ಫಸ್ಟು ಮಂತಿದ್ದು ಎಂಥದ್ದು ಕ್ಯಾಪ್ಚರ್ ಮಾಡಲಿಲ್ಲ ನಾನು. ಸೆಕೆಂಡ್ ಮಂತಿದ್ದು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ. ವಿಡಿಯೋ ಮಾಡೋದಿಲ್ಲ,
ಮಾಡ್ತಿದ್ದೀರಾ? ಹ್ಞೂ, ತುಂಬ ಟೈಮ್ ಆಯ್ತು.
ಇಲ್ಲ ಸರಿ,
ನಾವು ಒಂಚೂರು ಹೊರಗಿದ್ದೆ.
ಅಲ್ಲೇ ಕೊಡೋದಲ್ಲ, ಬೇರೆ ಕರ್ಕೊಂಡ್ಕಿತ್ತು.
ಅವ್ರು ಅಂದ್ರೆ ಅವ್ರ ನಂಬರ್ ಡೈವರ್ಟ್ ಆಗುತ್ತಲ್ಲ, ಕಾಲ್ ಬಂದರೆ ರಿಸೆಪ್ಷನ್ ಬರುತ್ತೆ.
ಇಲ್ಲ, ಎಡ ಸೈಡೆ.
ಹಾಂ,
ಹಾ,
ಇನ್ನಿತ್ತ ಇಲ್ಲ ಇಂಜೆಕ್ಷನ್
ಇನ್ನಿಲ್ಲ, ಆಯ್ತು. ಎರಡು ಟಿ ಟಿ ಎರಡಾಯ್ತು. ಇನ್ನು ಮಂತ್ಲಿ ಮಂತ್ಲಿ ಚೆಕಪ್ ಇವರ್.
ಇಲ್ಲಿಗ.
ಹ್ಞೂ
ಇದು ಎಷ್ಟನೇ ಸ್ಕ್ಯಾನಿಂಗ್ ಇದೆ? ಹಾಂ, ಎರಡನೇದ.
ಎರಡನೇ
ಇದು ಮೊನ್ನೆ ಕಂಡ್ರಲ್ಲ ವಿಡಿಯೋ, ಅದು ಗೌರ್ಮೆಂಟ್ ಆಸ್ಪತ್ರೆಗೆ
ಆ ವಿಡಿಯೋ
ಇದಕ್ಕೆ ಮಾಡ್ತಾರೆ. ಬೆಳೆ ಬೆಳಗ್ಗೆ ಬಂದಿತ್ತು ಈಗ ಸ್ಕ್ಯಾನಿಂಗಿಗೆ. ಸ್ಕ್ಯಾನಿಂಗ್ ಮುಗಿಸ್ಕೊಂಡು ವಾಪಸ್ ಅವ್ರಿಗೆ ಅದೇ ವಾಮಿಟ್.
ಸ್ಕ್ಯಾನಿಂಗ್ ಎಲ್ಲ ಮುಗಿಸಿ ಈಗ ರಿಪೋರ್ಟ್ ತೋರ್ಸೋಕೆ ಮೇಡಮ್ ಹತ್ರ ಬಂದಿತ್ತು, ಇಲ್ಲೇ ಎನ್ ಆರ್ ಆಚಾರ್ಯ ಹಾಸ್ಪಿಟಲ್.
ಕಂಬ ಎಂತ ಹೇಳ್ತಾರೆ ಅಂತ ಲೈನ್ ನಿಂತ್ಕೊಂಡಿದ್ದಾಳೆ, ಇಷ್ಟಪ್ಪ ಜನ ಇದ್ರು.
ನನಗೆ ತ್ರೀ ಮಂತ್ವರೆಗೂ ಫುಲ್ ವಾಮಿಟಿಂಗ್ ಪ್ರಾಬ್ಲಮ್ ಇದ್ದಿತ್ತು. ಸೊ ಅದನ್ನು ನನ್ನ ತ್ರೀ ಮಂತ್ಸ್ ಪ್ರೆಗ್ನೆನ್ಸಿ ಜರ್ನಿ ಹೆಂಗೆ ಇದ್ದಿತ್ತು ಅನ್ಕೊಂಡು ಅದನ್ನು ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ಕಂತೆ. ಸೊ ವಾಮಿಟ್ ಇದ್ದ ಕಾರಣ ನಂಗೆ ಅಷ್ಟು ಆ ಟೈಮಲ್ಲಿ ಅಷ್ಟೊಂದು ವೀಡಿಯೋ ನನಗೆ ಮಾಡ್ಕೊಂಬೋಕಾಯಿಲ್ಲ, ಸ್ವಲ್ಪ ನನ್ನ ಹೆಲ್ತ್ ಕಾಣ್ಕಿದ್ದಿತ್ತು. ಸೊ ಅದಕ್ಕೋಸ್ಕರ ಅಷ್ಟು ವೀಡಿಯೋಸ್ ಆ ಟೈಮಲ್ಲಿ ನಂಗೆ ಮಾಡ್ಕೊಂಬೋಕಾಯಿಲ್ಲ. ಸೊ ಈಗ ಆದಷ್ಟು ಕ್ಯಾಪ್ಚರ್ ಮಾಡ್ತಿದ್ದೆ. ಸೊ ಈಗ ಆರಾಮಿದ್ದೆ, ಅಡ್ಡಿಲ್ಲ. ತ್ರೀ ಮಂತ್ವರೆಗೂ ಅಷ್ಟೇ ವಾಮಿಟಿಂಗ್ ಪ್ರಾಬ್ಲಮ್ ಇದ್ದಿತ್ತು, ಈಗ ಆರಾಮಿದ್ದೆ. ಸೊ ಆದಷ್ಟೆಲ್ಲ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ವಿಡಿಯೋನ ಪೂರ್ತಿ ಕಾಣಿ. ಟಿಫನ್ ಎಲ್ಲ ಮಾಡ್ಕೊಂಡು ಸುನಿಯವರು ಬಂದರು ಡ್ಯೂಟಿಯಿಂದ. ಟಿಫನ್ ಎಲ್ಲ ಮಾಡ್ಕೊಂಡು ಈಗ ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಬಂದಿತ್ತು.
ಬೆಳಿಗ್ಗೆ ಬೇಗ ಬರ್ತೈತಿ, ಒಂಬತ್ತು ಗಂಟೆ ಆಯ್ತು, ಲೇಟ್ ಆಗ್ತದೆ.
ಎರಡು ಸಲ ಬೇಗ ಬಂದಿತ್ತಾ? ಬೇಗ ಬೇಗ ಆಯ್ತು.
ಬೇಗ ಬೇಗ ಎಂಟು ಗಂಟೆ ಒಳಗೆ ಮನೆಗೆ ಇರ್ತೀವಿ.
ಈಗ ಹೋಗಿ ಕಾಂಬ ಎಷ್ಟು ಜನ ಇದ್ರೆ ನಾವು ಎಷ್ಟನೇ ಹಾಕು ಎಷ್ಟು ಗಂಟೆಗೆ ಹೊರಗೆ ಬರ್ತಾ ಸ್ಕ್ಯಾನಿಂಗ್ ಸೆಂಟರ್. ಹಾಂ ಹ್ಞೂ ಚೀಟಿಗೆ ಆಯ್ತು.
ಹೆಣ್ಣಿದ್ರೆ ಕೇಳ.
ಎಷ್ಟು ಗಂಟೆ ಟೈಮ್ ಎಷ್ಟಾಯ್ತು?
ಹನ್ನೊಂದುವರೆ ಏನೋ ಆಯ್ತು.
ಆಯ್ತು, ಸ್ಕ್ಯಾನಿಂಗ್ ಈಗ ಹೊರಗೆ ಬಂತು, ರಿಪೋರ್ಟು ಕೊಟ್ರ.
ಹನ್ನೊಂದು ಒಂದು ಒಂದೂವರೆ ಗಂಟೆ ಕಾದಿತ್ತು. ಅದು ನಮ್ಮ ಕಾಮ್ ಗೊತ್ತಾಗ್ತಿಲ್ಲ, ಅಲ್ಲಿ ಟಿ ಅವ್ರ ಹತ್ರನೇ ತಗೊಂಡು ತೋರಿಸಿದ್ವಿ. ಇದ್ರ ಟೀಚರ್ ಅಂತಲ್ಲ ಡಾಕ್ಟರ್
ಡಾ ಸಂಜೆ ಸಂಜೆ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸಕ್ಕೆ. ಎಷ್ಟು ಒಂಬತ್ತು ಗಂಟೆ ಬಂದು ಹನ್ನೊಂದು ಗಂಟೆ ಹೊರಗೆ ಬಂದಿತ್ತು.
ಕಂಬ ಅವ್ರು ಎಂತ ಹೇಳ್ತಾರೆ, ಯಾವ ಥರ ಬೆಳವಣಿಗೆ ಇತ್ತು ಎಲ್ಲ ಹೇಳ್ತಾರಲ್ಲ ಈಗ ಕಂಬ
ಹಾಸ್ಪಿಟ್ಲಿಗೆ ಸಂಜೆ ಹೋಯ್ತು. ಹ್ಮ್ ಈಗ ಹೀಗೆ ಮನೆಗೆ
ಪಾಪಂಗ ಮನೆಗೆ ಸ್ಕ್ಯಾನಿಂಗ್ ಮುಗಿಸ್ಕೊಂಡು Ice cream ತಿನ್ಕೊಂಡು ಹೋದ. ಹೋಟ್ಲ್ ಏಕಂದ್ರೆ ದೋಸೆ ಮುಡ್ಕೊಂತಿದ್ದೆ ಕಡೆಕಲ್ಲ ಅಲ್ಲಿ ಹೋಟ್ಲಾಗ ಸಿಕ್ಲ ನಾನು. ಯಾಕೆ ಕೇಳಿದ್ರೆ ಮತ್ತೆ ಮೂರು ಹತ್ರ ಅಲ್ಲಿ ಹೊತ್ತಲ್ಲ ನಾರ್ಮಲ್ ಬಂದ್ರೆ ಇಲ್ಲೇ ಬಂದೈತೆ ನಾವು. ಅಲ್ಲಿ ಜ್ಯೂಸ್ ಕುಡ್ಕೊಂಡಪ್ಪ ಅಂದ. ಜ್ಯೂಸ್ ಒಳ್ಳೇದಲ್ಲ ಆರೋಗ್ಯಕ್ಕೆ, ಕರ್ಕ ಬಂದು
ಜ್ಯೂಸ್ ಜ್ಯೂಸ್ Ice cream ಎಂತ ತಗೊಂಡು ಬಂದಿರ್ತಾರೆ.
ಬೇರೆ ಎಂತ ಮಾಡೋದ?
ತಿಂಬುಕ
ಹಾಂ,
ತಿಂಬುಕೆ ಮಸಾಲೆ ಪುರಿ ಪಾನಿಪುರಿ ಬೇಕಿತ್ತು ಸಾಯಂಕಾಲ. ಈಗ ಸಿಗ್ತದೆ.
ನಮ್ಗೆ ಬೇಕಾದ ಟೈಮಿಗೆ ಬರ್ಬೇಕು ಅಂತ ಇದೆ ಅದು.
ಪಪ್ಸ
ಎಕ್ಸ್ ಎಕ್ಸ್
ಬೆಳಗ್ಗೆ ಬತ್ತ ಬತ್ತೆ ಅಂತ ಸಮೋಸ, ಈಗ ಎಗ್ ಪಪ್ಸ.
ಸಮೋಸ
ತಿಂಡಿ ತಿನ್ಲ, ಇದ್ರಾಗೆ ಐತಿ ಇವತ್ತಿಡಿ.
ನಾನ್ ವೆಜ್
ನಾನು ಗಡ್ಬಡ್ ಆರ್ಡ್ರ್ ಮಾಡಿದೆ, ಬಂತೀಗ. ಫ್ರೂಟ್ಸ್ ಎಲ್ಲ ಇತ್ತಲ್ಲ,
ಹೌದು.
ಫ್ರೂಟ್ಸ್ ಅಲ್ಲಮ್ಮ, ನಾನು ನಂಗೆ ತಿನ್ಬೇಕು ಹೇಳದ್ ನಾನು.
ಹ್ಞೂ ಹ್ಞೂ ಹೇಗಿತ್ತು?
ಹ್ಮ್
ಹಾಂ,
ಹೌದಾ?
ಮ್ಯಾಂಗೋ ಮಳೆ ಬೇರೆ ಇತ್ತ, ಜ್ವರ ಗಿರ ಬಂತಂದ್ರೆ ಇತ್ತಲ್ಲ.
ಈ ಟೈಮಿಗೆ ತಿನ್ಬುಕ್ ಮಜಾ.
ಹ್ಮ್, ಮಜಾ ಹೌದು. ಹೊಟ್ಟೆ ಪ್ರೆಗ್ನೆಂಟ್ ಆರ್ ಕಾಣಿ ಕಚ್ಚ ಪಚ ತಿಮ್ಮಂಗಿಲ್ಲ, ಹೆಕ್ಕಿ ಹೆಕ್ಕಿ ಬೆಚ್ಕ
ಹ್ಮ್ ಈ ತಿನ್ನಕ್ಕೇನು ಆರ್ನ ತಿಂತೇನೆ.
ಎದ್ರಕಂತ.
ಬಿಸಿಕೊಂಡು ತಿನ್ಬೇಕು ಬೇಕು.